ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ಹಲೋ.
ಹ್ಞೂ ಸರ್.
ಒಂದು ಸ್ವಿಫ್ಟ್ ಡಿಸೈರ್ ಎಲ್ಲೋ ಬೋರ್ಡ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹ್ಞೂ ಸರ್, ಕಟ್ಬೇಕು ಸರ್.
ಮಾಡಲ್ ಎಷ್ಟಿದೆ?
ಹದಿನೇಳು ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದ್ರು?
Third owner sir, owner fourth.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
Insurance device sir, ಅವರೇ ಕಟ್ಕೋಬೇಕು.
ಟ್ಯಾಕ್ಸ್ನ?
ಟ್ಯಾಕ್ಸ್ ಕಟ್ಟಿದ್ದೇನೆ ಇಲ್ಲ ನೆನಪಿಲ್ಲ ಸರ್ ನನಗೆ. ಗಾಡಿ ಓಡಿಸಿಲ್ಲ ರೀ, ಮನೆ ಮುಂದೆ ಐತ್ರಿ.
ಹೌದಾ?
ಎಲ್ಲ ರನ್ನಿಂಗ್ ಐತಿ.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕಾ?
ಹ್ಞೂ ರೀ, ಅವರೇ ಮಾಡ್ಸ್ಕೊಬೇಕು. ಗಾಡಿ ಎಲ್ಲ ಚೊಕ್ಕ ಐತ್ರಿ, ಏನು ಕೆಲಸ ಇಲ್ಲ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಕ್ಯಾಶ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎರಡು ಮೂವತ್ತೆರಡು ಐತಿ ಸರ್.
ಟೈರ್ಗಳನ್ನು?
ಟೈರ್ ಮುಂದಳು ಬೇಷ್ ಅದ್ರಿ, ಹಿಂದಳು ಒಂದು ನಲ್ವತ್ತು ಪರ್ಸೆಂಟ್ ಅದ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಪವರ್ ವಿಂಡೋ ರೀ, ಎರಡು ಪವರ್ ವಿಂಡೋ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಟಚ್ ಸ್ಕ್ರೀನ್ ಐತ್ರಿ. ಗಾಡಿ ನೀಟ್ ಐತ್ರಿ, ಕಂಡೀಷನ್ ಎಲ್ಲ ಸೀಟ್ ಪಟ್ ಎಲ್ಲ ನೀಟ್ನೆಸ್ ಅದ ನೋಡ್ರಿ.
ಹ್ಞೂ ಹೌದಾ?
ಹ್ಞೂ ಸರ್.
ಡೀಸೆಲ್ ವೇರಿಯಂಟ್ ಇದು?
ಹ್ಞೂ ರೀ, ಟೂರ್.
ಟೂರ್ಸು?
ಹ್ಞೂ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಇಪ್ಪತ್ತು ಇಪ್ಪತ್ತೊಂದು ಬರ್ತದೆ.
ಹ್ಞೂ ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರೋದನ್ನ?
ಏನೇ ಇಲ್ಲ ಸರ್, ಸ್ವಲ್ಪ ಅಷ್ಟೇ ಡೋರ್ ಜಂಗ್ ಇರುತ್ತೆ, ಅದು ಸ್ವಲ್ಪ ರೆಡಿ ಮಾಡಿಸಿ ಸರ್ ಅಷ್ಟೇ.
ಹೌದಾ?
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಳಕಲ್ ಹತ್ರ ಕಂದಗಾಲ್ ಸರ್, ಬಾಗಲಕೋಟೆ ಜಿಲ್ಲೆ ಇಳಕಲ್ ಹತ್ರ ಕಂದಗಾಲ್.
ಬಾಗಲಕೋಟೆ ಜಿಲ್ಲೆ?
ಇಳಕಲ್ ಹತ್ರ ಕಂದಗಾಲ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ನಾಲ್ಕು ಅರವತ್ತೈದು ಸರ್.
ನಾಲ್ಕು?
ಅರವತ್ತೈದು.
ಮಾಡಲ್ ಎಷ್ಟಿದು?
ಹದಿನೇಳು ಸರ್.
ಎರಡು ಸಾವಿರದ ಹದಿನೇಳು. ಓನರ್ಶಿಪ್ಪು?
ಹ್ಞೂ ಸರ್.
ಸೆಕೆಂಡಾ?
ಹ್ಞೂ ರೀ.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ, ಮಾಡಿಸ್ಕೋಬೇಕಲ್ಲ?
ಇನ್ಸೂರೆನ್ಸ್ ಅವರೇ ಮಾಡಿಸ್ಬೇಕು ಸರ್.
ಇನ್ಸೂರೆನ್ಸ್ ಅವರೇ ಮಾಡಿಸ್ಕೋಬೇಕು. ನಾಲ್ಕು ಲಕ್ಷದ ಎಷ್ಟು ಹೇಳ್ತೀರಾ?
ನಾಲ್ಕು ಅರವತ್ತೈದು ಸರ್, ಒಂದು ಐದು ಹತ್ತು ಸಾವಿರ ಬರ್ತದೆ ಸರ್ ಲಾಸ್ಟ್.
ಒಂದು ಐದು ಹತ್ತು ಸಾವಿರ.
ಗಾಡಿ ಬೇಷ್ ಐತೆ ಸರ್, ಕಂಡೀಷನ್.
ಹೌದಾ?
ಹ್ಞೂ ಸರ್, ಎಲ್ಲ ಲೈಟಿಂಗ್ ಎಲ್ಲ.
ಹ್ಞೂ ಓಕೆ. ಈಗ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತೀರಾ, ಹತ್ತು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಲಾಸ್ಟ್ ನಾಲ್ಕು ಐವತ್ತೈದು ಅರವತ್ತರ ಬಿಡ್ತೀವಿ
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರ್. ಮಾಡಿ ಸರ್, ನಾನು ನಿಮಗೆಲ್ಲ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಓಕೆ.